ಕಥಾ ಮಾಧ್ಯಮಕ್ಕೆ ಸ್ವಾಗತ. ಒಂದು ಹಳ್ಳಿಯಲ್ಲಿ ಶೇಷಯ್ಯನೆಂಬ ಆಸಾಮಿ ಇದ್ದ. ಜಿಪುಣಾಗ್ರೇಸರ ಅಂದ್ರೆ ಆ ಊರಿನವರಿಗೆಲ್ಲ ತಿಳಿಯುತ್ತೆ. ಆತನು ಒಳ್ಳೆ ಬಟ್ಟೆ ಆಗ್ಲಿ, ಹೊಟ್ಟೆ ತುಂಬ ತಿಂಡಿ ಕೂಡ ತಿನ್ನದೆ ಬಹಳ ಆಸ್ತಿನ ಸಂಪಾದಿಸಿದ್ದ. ಶೇಷಯ್ಯ ಕಷ್ಟಪಟ್ಟು ನ್ಯಾಯವಾಗಿ ಆಸ್ತಿಯನ್ನ ಸಂಪಾದಿಸಿದಿದ್ರೆ ಯಾರಿಗೂ ಏನೂ ಬಾಧೆ ಅನ್ನಿಸ್ತಾ ಇರಲಿಲ್ಲ. ಆತನು ಗ್ರಾಮಸ್ಥರ ಅತ್ಯಗತ್ಯಗಳನ್ನ ಆಸರೆ ಮಾಡಿಕೊಂಡು ಹೆಚ್ಚಿನ ಬಡ್ಡಿಗೆ ಸಾಲಗಳನ್ನ ಕೊಟ್ಟು ಅದರ ಮೇಲೆ ಚಕ್ರ ಬಡ್ಡಿಗಳನ್ನ ಸೇರಿಸಿ ಆತನ ಬಳಿ ಸಾಲ ತೆಗೆದುಕೊಂಡವರು ಸಾಲ ತೀರಿಸದಂತೆ ಕಷ್ಟಕ್ಕೆ ಸಿಕ್ಕಿಸಿ ಕೊನೆಗೆ ಅವರ ಆಸ್ತಿ ಪಾಸ್ತಿಗಳನ್ನ ತನ್ನ ಪಾಲು ಮಾಡಿಕೊಳ್ತಾ ಇದ್ದ. ಆದ್ದರಿಂದ ಗ್ರಾಮಸ್ಥರೆಲ್ಲರಿಗೂ ಶೇಷಯ್ಯನ ಮೇಲೆ ದ್ವೇಷ ಬೆಳೆದು ಹೋಗಿ ಹೇಗಾದ್ರೂ ಮಾಡಿ ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂದ್ಕೊಂಡ್ರು. ಅದರಲ್ಲಿ ನಾಗಣ್ಣನೆಂಬುವನು ಮುಖ್ಯಸ್ಥ. ಒಂದಿನ ಸಾಯಂಕಾಲ ಕತ್ತಲು ಕವಿಯಲಿತ್ತು. ಆ ಊರಿನ ಕೊನೆಯಲ್ಲಿದ್ದ ಹಾಳು ಬಿದ್ದ ದೇವಸ್ಥಾನದ ಹಿಂಭಾಗದಲ್ಲಿ ನಾಗಣ್ಣ ನಾಲ್ಕು ದಿಕ್ಕುಗಳನ್ನ ಪರೀಕ್ಷಿಸಿ ನೋಡುತ್ತಾ ನೆಲವನ್ನ ಸ್ವಲ್ಪ ಆಳ ಅಗೆದು ಒಂದು ಕಲ್ಲಿನ ಬಂಡೆಯನ್ನ ಪಕ್ಕಕ್ಕೆ ತಳ್ಳಿ ಆತುರದಿಂದ ಆ ಬಂಡೆಯ ಕೆಳಗಿರುವ ಗುಣಿಯಲ್ಲಿಂದ ಹಣವನ್ನ ಬಂಗಾರವನ್ನ ಭುಜದ ಮೇಲಿದ್ದ ಚೀಲಕ್ಕೆ ತುಂಬಿಸತೊಡಗಿದ. ದಿನ ಅದೇ ಸಮಯದಲ್ಲಿ ಅತ್ತ ಕಡೆ ಗಾಳಿಗಾಗಿ ಬರುತ್ತಿರುವ ಶೇಷಯ್ಯನ ಕಣ್ಣಲ್ಲಿ ನಾಗಣ್ಣ ಕಾಣಿಸಿದ. ಶೇಷಯ್ಯ ಸರಸರನೆ ಹೋಗಿ, ಯಾರಯ್ಯ ನೀನು? ಆ ಹಣವೇನು? ಆ ಬಂಗಾರವೇನು ಎಂದು ಒಂದೇ ಸಲ ಅಷ್ಟು ಹಣವನ್ನ ಬಂಗಾರವನ್ನ ಕಂಡ ಶೇಷಯ್ಯನಿಗೆ ಆಸೆ ಹೆಚ್ಚಾಗಿ ಕೇಳಿದ. ನಾಗಣ್ಣ ಭಯದಿಂದ, ಅಯ್ಯ, ನೀವು ಯಾರೋ ನಮಗೆ ಗೊತ್ತಿಲ್ಲ, ನಾನು ತುಂಬಾ ಬಡವ. ಈ ಸ್ಥಳದ ಮಹತ್ವದಿಂದಾಗಿ ನಾನು ಈಗ ಹಣವಂತನಾಗ್ತಾ ಇದ್ದೇನೆ. ಇದು ಒಬ್ಬ ಮಹಾಮುನಿಗಳ ವರಪ್ರಸಾದ. ಈ ದಿನ ನಿಮ್ಮ ಕಣ್ಣಿಗೆ ಬಿತ್ತು. ಅಯ್ಯನೋರೇ, ದಯವಿಟ್ಟು ಈ ವಿಷಯ ಬೇರೆ ಯಾರಿಗೂ ಹೇಳಬೇಡಿ ಅಂತ ಕೇಳಿಕೊಂಡ ನಾಗಣ್ಣ. ನಾಗಣ್ಣ ಹೇಳಿದ್ದು ಶೇಷಯ್ಯನಿಗೆ ಸ್ವಲ್ಪ ಅರ್ಥವಾದರೂ ಇನ್ನೂ ವಿವರವಾಗಿ ಅರಿತುಕೊಳ್ಳಬೇಕೆಂದು, ಈ ಸ್ಥಳವೇನು, ಮಹತ್ಯವೆಂಥದ್ದು, ಸ್ವಲ್ಪ ವಿವರವಾಗಿ ಹೇಳು ಅಂತ ಕೇಳಿದ ಶೇಷಯ್ಯ. ತುಂಬಿದ ಚೀಲವನ್ನ ಭುಜಕ್ಕೆ ಹಾಕಿಕೊಳ್ಳುತ್ತಾ ನಾಗಣ್ಣ ತೃಪ್ತಿಯಾಗಿ ಒಂದು ನಿಟ್ಟುಸಿರು ಬಿಟ್ಟ. ಅಯ್ಯ, ಈ ಗುಣಿಯಲ್ಲಿ ನಾವು ಎಷ್ಟು ಹಣ ಬಂಗಾರ ಬಚ್ಚಿಡುತ್ತೇವೋ ಮತ್ತೆ ನಾಳೆಗೆ ಆ ಹಣ ಮತ್ತು ಬಂಗಾರ ಎಲ್ಲವೂ ಎರಡರಷ್ಟಾಗತ್ತೆ. ಅದು ಕೂಡ ತಿಂಗಳಿಗೆ 2 ದಿನ ಮಾತ್ರವೇ ಈ ಸ್ಥಳಕ್ಕೆ ಈ ಮಹತ್ಯವಿರುತ್ತೆ.
ಈ ರಾತ್ರಿ ಕಳೆದು ಹೋಯಿತು, ಇನ್ನು ಒಂದು ರಾತ್ರಿ ಮಾತ್ರವೇ ಉಳಿದಿದೆ, ಇದು ಇದರ ಕತೆ ಅಂತ ವಿವರಿಸಿದ. ಎಲ್ಲವನ್ನೂ ಕೇಳಿದ ಶೇಷಯ್ಯನ ಮನಸ್ಸು ಅತಿ ಆಸೆಯಿಂದ ಮುಳುಗಿ ಹೋಯಿತು. ಎಷ್ಟು ದಿನ ಯಾವ ವ್ಯಾಪಾರ ಮಾಡಿದ್ರೂ ಇಷ್ಟು ಹಣ ಸಂಪಾದಿಸಬಲ್ಲೆವಾ? ಈ ಒಂದು ರಾತ್ರಿ ನನಗೆ ಈ ಅವಕಾಶ ಕೊಟ್ರೆ ಚೆನ್ನಾಗಿತ್ತು ಅಂತ ಮನ್ಸಲ್ಲೇ ಅಂದುಕೊಂಡು ಅದೇ ಕೋರಿಕೆಯನ್ನ ಶೇಷಯ್ಯ ನಾಗಣ್ಣನೊಂದಿಗೆ ಭಿನ್ನವಿಸಿಕೊಂಡ. ಶೇಷಯ್ಯನ ಅಭಿಪ್ರಾಯವನ್ನ ಕೇಳಿದ ನಾಗಣ್ಣನು ಒಳಗೊಳಗೆ ತನ್ನ ಉಪಾಯ ಫಲಿಸಿದ್ದಕ್ಕೆ ಆನಂದಿಸುತ್ತಾ ಮೇಲೆ ಮಾತ್ರ ಜಂಬ ತೋರಿಸುತ್ತಾ, ಮತ್ತೆ ನನ್ನ ಪಾಲಿನ ವಿಷಯ ಅಂತ ಕೇಳಿದ. ನಿನಗೂ ಸ್ವಲ್ಪ ಕೊಡ್ತೇನೆ ಅಂತ ಅಂದ ಶೇಷಯ್ಯ. ಶೇಷಯ್ಯ ಆನಂದವಾಗಿ ಮನೆಗೆ ಹೋಗಿ ಯಾರೂ ನೋಡದಂತೆ ಆತನ ಬಳಿ ಇರುವ ಹಣ ಬಂಗಾರವನ್ನ ಒಂದು ಚೀಲದಲ್ಲಿ ಹಾಕಿ ಆ ಸ್ಥಳದ ಹತ್ತಿರಕ್ಕೆ ಹೋಗಿ ಯಾರೂ ನೋಡಲಿಲ್ಲವೆಂದು ನಿಶ್ಚಯಿಸಿಕೊಂಡು ಸರಸರನೆ ಆ ಗುಣಿಯಲ್ಲಿ ಹಾಕಿ ಮತ್ತೆ ಯಥಾ ಪ್ರಕಾರ ಆ ಗುಣಿನ ಮುಚ್ಚಿ ಒಂದು ನಮಸ್ಕಾರ ಮಾಡಿ ಅಲ್ಲಿದ್ದರೆ ಯಾರಿಗಾದ್ರೂ ಅನುಮಾನ ಬರುತ್ತಂತ ತಿಳಿದು ಮನೆಗೆ ಹೋದ. ಇದನ್ನೆಲ್ಲ ಒಂದು ರಹಸ್ಯ ಸ್ಥಳದಲ್ಲಿ ಕೂತು ನೋಡುತ್ತಿದ್ದ ನಾಗಣ್ಣ ಶೇಷಯ್ಯನು ಹೊರಟು ಹೋದ ಸ್ವಲ್ಪ ಹೊತ್ತಿಗೆ ಆ ಸ್ಥಳವನ್ನ ಸೇರಿಕೊಂಡು ಆಗಲೇ ಆ ಗುಣಿಯಲ್ಲಿ ಬಚ್ಚಿಟ್ಟ ಶೇಷಯ್ಯನ ಹಣ ಬಂಗಾರವನ್ನ ಒಂದು ಚೀಲದೊಳಕ್ಕೆ ಹಾಕಿಕೊಂಡು ಕಾಲಿಗೆ ಬುದ್ಧಿ ಹೇಳಿದ. ಮಾರನೇ ದಿನ ಶೇಷಯ್ಯ ಸಾಯಂಕಾಲ ಸಂತೋಷದಿಂದ ಅಷ್ಟಕ್ಕೆ ಎರಡರಷ್ಟು ಆಗಲಿರುವ ಹಣ ಬಂಗಾರವನ್ನ ನೆನೆಸಿಕೊಂಡು ಏನೇನೋ ಊಹೆಗಳಿಂದ ಆ ಸ್ಥಳವನ್ನ ಸೇರಿಕೊಂಡು ಮಣ್ಣನ್ನು ಅಗೆದು ನೋಡಿ ಆಶ್ಚರ್ಯ ಹೊಂದಿದ. ಆತನ ಪ್ರಾಣವೇ ಹೋದಂತಾಯಿತು. ತಲೆ ಬಾಯಿ ಬಡಿದುಕೊಳ್ಳುತ್ತಾ ಇಷ್ಟು ದಿವಸ ಹೊಟ್ಟೆ ಬಟ್ಟೆ ಕಟ್ಟಿಕೊಂಡು ಸಂಪಾದಿಸಿದ ಆಸ್ತಿ ಮೋಸಗಾರರ ಪಾಲಾಯಿತೆಂದು ಅಳುತ್ತಾ ಆ ವಿಷಯವನ್ನ ಯಾರಿಗೂ ಹೇಳಿಕೊಳ್ಳಲಾರದೆ ಒಳಗೊಳಗೆ ಬಾಧೆ ಪಡಲಾರದೆ ದಿನ ದಿನಕ್ಕೆ ಕಾಯಿಲೆ ಪೀಡಿತನಾಗಿ ಮಂಚವನ್ನೇರಿದನು ಶೇಷಯ್ಯ ಭಯದಿಂದ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.